Hi hello guys, ನಾನು ನಿಮ್ಗೆ ಹೇಳಿದ ಥರನೇ ಒಂದು ಹೊಸ ಅಪ್ಡೇಟ್ ಜೊತೆ ಬಂದಿದ್ದೀನಿ. ಸೊ ಹೊಸ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಹೊಸ ಗೂಡ್ ತಂದಿದ್ದೀರಿ. ಸೊ ಈ ಗೂಡ್ದು ಒಂದು ಇದೈತೆ. ಸೊ ಒಬ್ಬರು ನಮ್ ಪರಿಚಯ ಆಗಿದ್ರು RT ನಗರದಿಂದ. ಅವ್ರು ಬಂದ್ಬಿಟ್ಟು ನಮ್ಗೆ ನನ್ನ ರೆಸ್ಪಾನ್ಸ್ ನನಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು ನನ್ನ ಹತ್ರ ಅಂತ ಹೇಳಿದ್ರೆ, ಈ ಗೂಡ್ ಮಾಡಿಸ್ಕೊಟ್ಟಿರೋದೆಲ್ಲ ತುಂಬಾ ಕಮ್ಮಿ ಮಾಡಿಸ್ಕೊಟ್ರು. ಮತ್ತೆ ನಮ್ಗೆ ಏನ್ ನನ್ನ ಸೈಡಿಂದ ಬಂದ್ರೆ ನೆಕ್ಸ್ಟ್ ಒಂದು ಎಲ್ಲಾರ್ಗು ಗೂಡ್ ಕಮ್ಮಿ ಮಾಡಿಸ್ತೀನಿ ಹೇಳ್ಬಿಟ್ಟು ನಮಗೂ ಪ್ರಾಮಿಸ್ ಮಾಡವ್ರೆ. ಪ್ಲಸ್ ಗೂಡು ಚೆನ್ನಾಗಿ ಮಾಡ್ಕೊಟ್ರೆ ನನ್ಗೆ ಇಷ್ಟ ಆಯ್ತು. ಯಾಕಂದ್ರೆ ಫಸ್ಟ್ ನಾನು ಹೋಗಿ ನಮ್ ಗೂಡು ಹೆಂಗೈತೆ, ಕರೆಕ್ಟಾಗಿ ಐತಾ, ಸೊ ನಮ್ಮ ಇವಾಗ ನಮ್ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ನಾನು ಈ ಗೂಡು ಇವ್ರ ಹತ್ರ ಗೂಡು ಸಜೆಸ್ಟ್ ಮಾಡ್ತಾ ಇದ್ರೆ, ನಾನು ಡೈರೆಕ್ಟ್ ಆಗಿ ಹೋಗಿ ಅವ್ರ ಹತ್ರ ಗೂಡುಗಳೆಲ್ಲ ಹೆಂಗ್ ಮಾಡ್ತಾವ್ರೆ, ಸೊ ಕರೆಕ್ಟಾಗಿ ಮಾಡ್ತಾವ್ರ ಇಲ್ವಾ, ಹೆಂಗೆ ಪ್ರೈಸ್ ಏನು ಅಂತ ತಿಳ್ಕೊಂಡಾದ್ಮೇಲೆ ಅವ್ರ ಹತ್ರ ಫಸ್ಟ್ ನಾನು ಗೂಡ್ ಮಾಡ್ಸೋದ್ಮೇಲೆ ನಿಮ್ಗೆ ತೋರಿಸ್ತಾ ಇದೀನಿ. ಪ್ಲಸ್ ಅವ್ರದ್ದು ಏನೇ ಇರ್ಲಿ, ನೆಕ್ಸ್ಟ್ ಅವ್ರು ಬಂದ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಎಲ್ಲ ಅವ್ರದ್ದು ಡೀಟೇಲ್ಸ್ ಎಲ್ಲ ಒಂದು ಇಂಟರ್ವ್ಯೂ ಹತ್ರ ಒಂದು ಮಾಡೋಣ. ಸೊ ಡೈರೆಕ್ಟ್ ಆಗಿ ಇವಾಗ ಒಂದು ಬ್ರೀಫ್ ಅಪ್ಡೇಟ್ ಒಂದು ಕೊಟ್ಬಿಡ್ತೀನಿ ನಿಮ್ ಗೂಡ್ದು. ಸೊ ನೋಡ್ಕೊಬೋದು ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದೀರ ಅಂತ. ಎಲ್ಲ ಕ್ಲೀನ್ ಮಾಡಿದ್ರಿ. ಸೊ ನಾನು ಅನಿಲ್ ಹುಡುಗ ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ರಿ ಫುಲ್ ಆಗಿ. ಡೈರೆಕ್ಟ್ ಆಗಿ ಒಂದು ಇದು ಇವಾಗ ಅನ್ಬಾಕ್ಸ್ ಮಾಡೋಣ. ಇದು ಇವಾಗ ಬಂದ್ಬಿಟ್ಟು ಇದು ರಿವೀಲ್ ಮಾಡೋಣ. ಸೊ ಗೂಡು ಹೆಂಗೈತೆ ಅಂತ ಹೇಳ್ಬಿಟ್ಟು ಎಲ್ಲ ಕಮೆಂಟ್ ಮಾಡ್ರಿ, ಮರೀದಿರಾ. ರಿವೀಲ್ ಮಾಡೋಣ ಒಳಗಡೆ. ಮತ್ತೆ ಇನ್ನ ಪಾರ್ಲರ್ಗಳೈತೆ, ಅದೆಲ್ಲ ನಿಮ್ಗೋಸ್ಕರನೇ. ಸೊ ಒಳ್ಳೆ ಒಳ್ಳೆ ಪಾರ್ಲರ್ಗಳು ತಂದಿದ್ದೀನಿ. ಬಿಟ್ಕೊಂಡವ್ರಿಗೆ ಒಂದು ಸಬ್ಜಾಗಳಲ್ಲಿ ರೋಷನ್ಗಳಿದೆ. ಸೊ ಆರ್ಸ್ಕೊಂಡವ್ರು ಒಂದು ಒಳ್ಳೆ ಟೈಮ್ ಮಾಡುತ್ತೆ. ರೇಗ್ದಾರ್ಗಳು ಐತೆ. ಬನ್ನಿ, ಡೈರೆಕ್ಟ್ ಆಗಿ ವಿಡಿಯೋ ಹೋಗೋಣ. ಸೊ ರಿವೀಲ್ ಮಾಡೋಣ. 1, 2, 3. ಸೊ ನೀವು ನೋಡ್ಬೋದು, ಇದೇ ಗೂಡು. ಸೊ ಅವ್ರ ಹೆಸರು ಕೂಡ ನಾನು ಆಕ್ಚುಲಿ ಮರ್ತೋಗ್ದೆ. ಸೊ ಅವ್ರ ಈ ವಿಡಿಯೋ ನೋಡ್ತಾ ಇದ್ರೆ, ಬ್ರದರ್, thanks brother, ನಿಮ್ಗೆ ತುಂಬಾ ಚೆನ್ನಾಗಿ ನನ್ ಗೂಡ್ ಚಾನಲ್ ಚೆನ್ನಾಗಿ ಇಷ್ಟ ಆಯ್ತು. ಸೊ ನೆಕ್ಸ್ಟ್ ಖಂಡಿತ ನಿಮ್ದೊಂದು ಇಂಟರ್ವ್ಯೂ ಎತ್ಬಿಟ್ಟು ನಿಮ್ಮ ಹತ್ರ ಬಂದು ಸೊ ಎಲ್ಲ ನಾವು ಮಾತಾಡೋಣ. ಬೇರೆ ನಮ್ಮ ಫ್ಯಾಮಿಲಿದಲ್ಲಿ ತುಂಬಾ ಜನ ಗೂಡುಗಳ ಬಗ್ಗೆ ಕೇಳ್ತಾ ಇದ್ರು. ಅವ್ರಿಗೊಂದು ನೀವು ನನ್ನ ಸೈಡ್ ಇಂದ ಬಂದು ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಸೈಡ್ ಸ್ಮಾಲ್ ರಿಕ್ವೆಸ್ಟ್ ಅಷ್ಟೇ. ಸೊ ಡೈರೆಕ್ಟ್ ಆಗಿ ಈ ಗೂಡಲ್ಲಿ ಬಂದ್ಬಿಟ್ಟು ಎಷ್ಟಾಯ್ತು ಅಂತ ಹೇಳಿದ್ರೆ, ಈ ಗೂಡ್ ಬಂದ್ಬಿಟ್ಟು ನನಗೆ 16 ಪಾರ್ಟಿಷನ್ ಇದೆ ಗೈಸ್. ಇದು 1, 2, 3, 4. ಸೊ 4, 4, 4, 4. ಸೊ ಟೋಟಲ್ ಆಗಿ 16 ಸಿಂಗಲ್ ಬಿಡೋ ಹತ್ರ ಗೂಡ್ ಮಾಡಿಸಿದ್ದಿದ್ದು ನಾನು. ಏನಂತ ಹೇಳಿದ್ರೆ, ಇದು ಬಂದ್ಬಿಟ್ಟು ಇವಾಗ ನಾವು ಒಳಗಡೆ ಇಟ್ಕೊಂಡಿದೀವಿ ಲಾಫ್ಟ್ ಅಂದ್ರೆ ಒಳಗಡೆ ಇಟ್ಕೊಂಡಿದೀವಿ. ಸೊ ಆಚೆ ಇಟ್ಕೊಳಕ್ಕೆ ಅದ್ರ ಏ ಟೈಪ್ ವುಡ್ಸ್ ಇರುತ್ತೆ. ಸೊ ನೀವು ಆಚೆ ಇಟ್ಕೊಬೇಕಂತಂದ್ರೆ ಸ್ವಲ್ಪ ಒಂದು ಒಳ್ಳೆ ಟೈಪ್ ಗೂಡು ಇದ್ ಮಾಡ್ಕೊಡ್ತಾರೆ. ನೀವು ಒಳಗಡೆ ಲಾಫ್ಟ್ ಒಳಗಡೆ ಇಟ್ಕೊಂತೀರಿ ಅಂತಂದ್ರೆ ಈ ತರ ಗೂಡ್ ಸಾಕು ಅವರೇ ಹೇಳ್ತಾರೆ. ಇವಾಗ ಅವ್ರು ಹೇಳ್ಬೋದು, ನಾನು ಅವ್ರನ್ನ ಫಸ್ಟ್ ಕೇಳಿದಾಗ ನಾನು ಒಳಗಡೆ ಇಕ್ತಾ ಇದೀನಿ ಅಂತ ಗೂಡು ಅಂತಂದ್ರೆ ಅವ್ರು ಇದನ್ನೇ ಸಜೆಸ್ಟ್ ಮಾಡಿದ್ರು. ಅವ್ರು ಕಾಸು ಮಾಡ್ಬೇಕಂತ ಹೇಳಿದ್ರೆ ಈ ತರ ಗೂಡು ಎತ್ಕೊಂಡು ಅಂತ ಹೇಳ್ಬಿಟ್ಟು ಅವ್ರು ಕಾಸು ಮಾಡ್ಬೋದಾಯ್ತು. ಸೊ ಈ ಗೂಡ್ ಮಾಡ್ಕೊಟ್ಟಿದ್ರೆ. ಮತ್ ಪಾರಿವಾಳಗಳಿಗೆ ಬರೋದಾಗಿದ್ರೆ, ಸ್ವಲ್ಪ ದಿವಸ ಈ ಲಾಟ್ ಪಾರಿವಾಳಗಳೆಲ್ಲ ಬಂದ್ಬಿಟ್ಟು ನನ್ಗೆ ತುಂಬಾ ಕಷ್ಟ ಆಯ್ತು ಇಟ್ಕೊಳೋದು. ಸೊ ಲಾಟ್ ಅಲ್ಲಿ ಬಿಟ್ಟು ಇಟ್ಕೊಂಡಿದ್ದೆ, ತುಂಬಾ ಬೇಜಾರಾಯ್ತು ನನ್ಗೆ. ಸೊ ಅವ್ರು ಆದಷ್ಟು ಜಲ್ದಿ ಮಾಡ್ಕೊಡಿ ಅಂತ ಹೇಳಿದ ತಕ್ಷಣ, ಸೊ 2 ಡೇ, 1.5 ಡೇ ಅಲ್ಲಿ ನನ್ಗೆ ಮಾಡ್ಕೊಟ್ರು ಗೂಡ್ನ ಸ್ವಲ್ಪ ಜಲ್ದಿ ಜಲ್ದಿ. ಪಾರಿವಾಳಗಳಿಗೆ ಬರೋದಾದ್ರೆ ನೀವೆಲ್ಲ ಖುಷಿ ಆಗುವಂತ ಪಾರಿವಾಳಗಳು. ಯಾರಾದ್ರೂ ಬಿಗಿನರ್ಸ್ ಇದ್ರೆ ಅಥವಾ ಯಾರಾದ್ರೂ ಮೋಸ ಹೋಗ್ಬಿಟ್ಟಿದ್ರೆ ಈ ಪಾರಿವಾಳಗಳು ಎಲ್ಲ ಮನೆ ಪಾರಿವಾಳಗಳೇ, ಸರಿನಾ? ಇದೆಲ್ಲ ಒಂದು ದಾವಡಿದವರು ಅವ್ರು ಬಂದ್ಬಿಟ್ಟು ಸ್ವಲ್ಪ ಅವ್ರು ಬೇಜಾರಾಗಿಂದ ಬಿಡಿ ಅಕ್ಕಿಗಳನ್ನ ನನ್ಗೆ ಕೊಟ್ಟಿರೋದು. ಸೊ ನಾನು ಅಷ್ಟೇ ಒಂದು ಒಳ್ಳೆ ಒಳ್ಳೆ ಅಕ್ಕಿಗಳು. ಸೊ ಈ ನೀವು ಈ ಗುಲ್ದಾರ್ ಎಲ್ಲ ನೋಡ್ಬೋದು, ಇದೆಲ್ಲ ಒಂದು ಓಲ್ಡ್ ಲೈನ್ ಗುಲ್ದಾರ್, ಇದೆಲ್ಲ ನೋಡ್ಕೊಬೋದು. ಅದ್ ನಿಂತ್ಕೊಳ್ಳೋ ಶೇಪ್ ನೋಡಿ, ಎಷ್ಟು ಶೇಪ್ ಅಲ್ಲಿ ಕೊಕ್ಕೆ ಇರುತ್ತೆ, ನಾವು ಕೊಕ್ಕೆ ಅಂತೀವಿ ಗೊತ್ತಾ? ಸೊ ಆ ಶೇಪ್ ಅಲ್ಲಿ ನಿಂತ್ಕೊಳುತ್ತೆ. ಸೊ ತುಂಬಾ ಒಳ್ಳೆ ಅಕ್ಕಿಗಳೈತೆ. ಇದೊಂದೊಂದಲ್ಲ, ತಾರಾಗಳೈತೆ, ರೋಷನ್ಗಳೈತೆ, ಸಬ್ಜಾಗಳೈತೆ. ಸೊ ಬಿಟ್ಕೊಳಕ್ ಯಾರಾದ್ರೂ ಬಿಟ್ಕೊಳಕ್ ಮಕ್ಷಿದಲ್ಲಿ ಪಿಲಾಂಕಗಳು, ಸಾರಿ ರೇಗ್ದಾರ್ಗಳು ನೀವು ನೋಡ್ಕೊಬೋದು. HMT ಆಗಿ ಬಂದಿರೋ ರೇಗ್ದಾರ್ಗಳು ಇದೆಲ್ಲ. ಮತ್ತೆ ಯಾರಾದ್ರೂ ಚೀನಿಗಳು ಬೇಕಂತಂದ್ರೆ ಚೀನಿಗಳೈತೆ. So different type old line ಅಲ್ಲಿ, ಹಳೆ ಲೈನ್ ಅಲ್ಲಿ ಚೀನಿಗಳು ಹೆಂಗ್ ಬರ್ತಾ ಇತ್ತು, ಸೊ ಅದೇ ಲೈನ್ ಚೀನಿಗಳಿದು. ಮತ್ತೆ ಅದ್ರ ಬಿಟ್ಕೊಬೇಕು, ನಾನ್ ಸೀಸನ್ ಆರ್ಸ್ಕೊಬೇಕಂತ ಹೇಳಿದ್ರೆ ಅದು ಒಂದು ರೇಗ್ದಾರು, ಒಂದು ಒಳ್ಳೆ ರೇಗ್ದಾರ್ ನೀವು ನೋಡ್ಕೊಬೋದು. ರೆಕ್ಕೆಗಳೆಲ್ಲ ಸಖತ್ ಗಟ್ಟಿಯಾಗಿ ಬಂದಿದೆ, ಆರ್ಸ್ಕೊಳಕಂತ ಒಂದು ಒಳ್ಳೆ ಅಕ್ಕಿ ಇದು, ಸರಿನಾ? ತುಂಬಾ ನಾವು ಇಲ್ಲಿ ಒಳಗಡೆ ಬಿಟ್ರೇನೆ ಒಂದೇ ಪ್ಲೇಸ್ ಅಲ್ಲಿ ಸ್ವಲ್ಪ ಚೆನ್ನಾಗೈತೆ ಇದ್ರದ್ದು. ಕಣ್ಣು ಅಷ್ಟೇ, ಒಂದು ಆರ್ತಾ ಇರೋ ಅಕ್ಕಿ ಬಂದ್ಬಿಟ್ಟು ಆರಿದೆ, ಒಂದು 6 ಅವರ್ ಆರಿದೆ ಮನೆ ಮುಂದೆ ದಿನ. ಈ ಸೀಸನ್ ಅಲ್ಲಿ ಯಾರು ಆರ್ಸ್ಕೊಂತೀನಿ ಅಂತ ಹೇಳಿದ್ರೆ ಒಂದು ಒಳ್ಳೆ ಪ್ರೈಸ್ಗೆ ನಾನು ಇದು ಮಾಡ್ಕೊಡ್ತೀನಿ. ಯಾಕಂದ್ರೆ ಇವಾಗ ಎಲ್ಲ ನಾನು ತೋರ್ಸಕ್ಕಾಗಲ್ಲ, ಸುಮ್ಮನೆ ನಿಮ್ಗೆ ಹೇಳ್ತಾ ಇದೀನಿ, ಒಂದು ಬ್ಲಾಗ್ ಎತ್ಕೊಂಡ್ ಬಂದಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ನಿಮ್ಗೆ ಯಾವ ಯಾವ ಪಾರಿವಾಳಗಳು. ಸೊ ಪ್ರೈಸ್ ನಾನು ಏನಕ್ಕೆ ಗುರು ನಿನ್ ಪಾರಿವಾಳ ತೋರಿಸ್ತೀಯ, ಪ್ರೈಸ್ ಆಗ್ತಾ ಇಲ್ಲ ಅಂತ ಕೇಳ್ತೀರಾ. ನಾನೇನ್ ಗೊತ್ತಾ ಪ್ರೈಸ್ ಆಗಲ್ಲ, ನಾನು ಇದನ್ನ ಇಟ್ಕೊಂಡು ಬಿಸ್ನೆಸ್ ಮಾಡಿದ್ರೆ ಫಿಕ್ಸ್ ರೇಟ್ ಅಂತ ಹೇಳ್ಬೋದು. ನಾನು ಬಿಸ್ನೆಸ್ ಮಾಡ್ತಾರೆ, ಎಲ್ಲರಿಗೂ ಒಂದು ಒಳ್ಳೆ ಅಕ್ಕಿ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇರೋದು. ನಾನು ಯಾರು ತಪ್ಪಾಗಿ ತಿಳ್ಕೊಳ್ಳಿ, ನಾನು ಕಾಸ್ಗಂತೂ ಇದನ್ನ ಮಾಡ್ತಾ ಇಲ್ಲ. ನಿಮ್ಗೆ ಯಾರು ನಂಗೆ ಅನ್ಸ್ತೈತಾ, ನನ್ಗೆ ಕಾಲ್ ಮಾಡಿ, ನಾನು ಫೋನ್ ಪೇ ಸ್ಕ್ರೀನ್ ಶಾಟ್ ಕಳ್ಸ್ತೀನಿ, ಎಷ್ಟು ಇಸ್ಕೊಂಬಂದೆ, ನಿಮ್ಗೆ ಎಷ್ಟು ಕೊಡ್ದೆ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಶಾಟ್ ಕಳ್ಸ್ತೀನಿ. ಯಾರಾದ್ರೂ ಮಾಡಿ ನಾನು ಓಪನ್ ಆಗಿ ಸ್ಕ್ರೀನ್ ಶಾಟ್ ಕಳ್ಸ್ತೀನಿ ಅಂದ್ರೆ ನೀವು ಅವಾಗ ನಮ್ಗೆ ಕೇಳಿ. ಸೊ ಮತ್ತೆ ಇದೇನು ಇದೆಲ್ಲ ಏನು ಅಂತಂದ್ರೆ ಎಲ್ಲ ಮನೆ ನೋಡಿ, ನೀವು ನೋಡ್ಬೋದು ಇಲ್ಲಿ ತಾರ ಒಂದು ಅಲ್ಲೇ ಲೈನ್ ತಾರ, ಒಂದ್ ತಾರ ಐತೆ, ಫುಲ್ ರೆಕ್ಕೆ ತಾರ ಕೂಡ. ಸೊ ಇದು ಬಿಟ್ಕೊಳಕಲ್ಲ, ಒಂದು ಬ್ಲೂ ಕಣ್ಣಲ್ಲಿ ಬಂದ್ಬಿಟ್ಟು ಬ್ಲೂ ಶೇಡ್ ಅಕ್ಕಿ, ಅಕ್ಕಿ ಅಂತೂ ಗುಂಟಲೆ ಅಕ್ಕಿ ನೋಡ್ಕೊಂಬೋದು ನೀವು. ಇದನ್ನೆಲ್ಲ ಒಂದ್ ದಿವಸ ತೋರ್ಸೋಣ, ಒಂದ್ ವಿಡಿಯೋ ಇನ್ನೊಂದ್ ವಿಡಿಯೋದಲ್ಲಿ ಮಾಡ್ತೀನಿ. ವಿಡಿಯೋದ ಏನಂದ್ರೆ ಒಂದು ಅಪ್ಡೇಟ್ ಕೊಡೋಣ, ಹೊಸ ಸೆಟಪ್ ಮಾಡಿದೀರಿ ಅಂತ ಹೇಳ್ಬಿಟ್ಟು ತೋರ್ಸಾಗಿ ಇದ್ ಮಾಡಿದೆ. ತಾಮ್ರಾಲ್ಗಳೈತೆ, ತಾಮ್ರಾಲ್ಗಳೆಲ್ಲ ಐತೆ. ಮಕ್ಷಿದಲ್ಲಿ ಪಿಲಾಂಕ ಎಷ್ಟು ಜನ ಕೇಳಿದ್ರಿ. ಸೊ ಮಕ್ಷಿದಲ್ಲಿ ಪಿಲಾಂಕ ಕೊಡ್ತಾ ಐತೆ ನೋಡಿ, ಮಕ್ಷಿದಲ್ಲಿ ಪಿಲಾಂಕ ನೋಡಿ, ಲಾಲ್ ಕಟ್ಗಳೆಲ್ಲ ನೀವು ನೋಡಿ. ಇದೆಲ್ಲ ಬಂದ್ಬಿಟ್ಟು ಏನಲ್ಲಿ ಇದೆಲ್ಲ ಈಗೆಲ್ಲ ಸಿಂಗಲ್ ಅಲ್ಲೇ ಐತೆ. ಸೊ ಎಲ್ಲ ಸಿಂಗಲ್ ಜಾಕು, ಸರಿನಾ? ಒಂದು ಒಳ್ಳೆ ಲೈನ್ ಜಾಕ್ ಇದು. ಜಾಕ್ ನೋಡ್ಕೊಳ್ಳಿ ನೀವು, ನೋಡಿ ಹೆಂಗ್ ನಿಂತ್ಕೊಂಡ್ ಎಲ್ಲ ಎದ್ದು ಎದ್ದು ನಿಂತ್ಕೊಂಡ್ ಅದು ಎದೆ ಬಿಟ್ಕೊಂಡು.
ಮತ್ ಸಬ್ಜಾ ಮತ್ತು ರೋಷನ್, ಸೊ ಎರಡು ಐತೆ. ನೋಡಿ, ಕಟ್ಟಿದೀರಿ ರೆಕ್ಕೆನ. ಸೊ ಯಾರಾದ್ರೂ ಬಿಟ್ಕೊಬೇಕು ಅನ್ನೋರ್ಗೆ ಇದು ಇನ್ನೂ ಒಳ್ಳೆ ಅಕ್ಕಿ. ಇದು ಆ ರೇಗ್ದಾರು ನೋಡಿ, ರೆಕ್ಕೆ ಕಟ್ಟಿಕ್ಕಿದ್ದೀರಿ. ಚೋರಿ ಮಾಡಿಸ್ಕೊಂಡು ಬಿಟ್ಕೊಳೋದೆ ರೆಡಿ ಆಗೈತೆ ಅಕ್ಕಿಗಳು, ಸರಿನಾ? ನೋಡಿ, ಬಾಡಿ ಯಾವ ಕಲರ್ ಐತೋ ಕಣ್ಣು ಆ ಕಲರ್ ಐತೆ, ಅಬ್ಸರ್ವ್ ಮಾಡ್ಕೊಳ್ಳಿ. ಇಂಥ ಅಕ್ಕಿಗಳು ನಿಮ್ಗೆ ಯಾರು ಕೊಡ್ತಾರೆ? ನಾನು ಇಟ್ಕೊಬೋದು, ಆದ್ರೆ ಬೇಡ, ನೀವು ಒಂದ್ ಒಳ್ಳೆ ಅಕ್ಕಿಗಳು ಸೆಟ್ ಮಾಡ್ಕೊಳ್ಳಿ. ನನ್ಗೆ ಯಾರಾದ್ರೂ ತಪ್ಪಾದ್ರೆ ಕಮೆಂಟ್ ಮಾಡ್ಕೊಳ್ಳಿ. ನಾನ್ ಬಂದ್ಬಿಟ್ಟು ಒಂದು ಒಳ್ಳೆ ಉದ್ದೇಶಕ್ಕೆ ಕೊಡ್ತಾ ಇದೀನಿ, ಎಲ್ಲರೂ ಒಂದ್ ಒಳ್ಳೆ ಅಕ್ಕಿ ಇಕ್ಲಿ ಅಂತ. ಸೊ ಇದೆಲ್ಲ ನೀವು ಸೆಟ್ ಮಾಡ್ಕೊಂಡು ಹೋಗಿದ್ರೆ ಎಲ್ಲ ಒಂದ್ ಒಳ್ಳೆ ಅಕ್ಕಿಗಳು. ಮತ್ತೆ ಇನ್ನೊಂದು ಮಕ್ಷಿ ಜೋಡಿ ಐತೆ. ಆಮೇಲೆ ಜಾಕ್ ಅಲ್ಲಿ ಇನ್ನೊಂದು ತೋರಿಸ್ತೀನಿ. ಆ ಜಾಕ್ ಗಂಟ್ ತೋರಿಸ್ನಲ್ಲ, ಆ ಜಾಕ್ ಈ ಜಾಕಿ ಮ್ಯಾಚ್ ಮಾಡಿದ್ರೆ ಸಖತ್ತಾಗಿರುತ್ತೆ ಜೋಡಿ ಅಂತೂ. ತುಂಬಾ ಟಾಪ್ ಕ್ಲಾಸ್ ಜೋಡಿ ಆಗುತ್ತೆ ಅದು. ಅವಾಗ್ಲೇ ಜಾಕ್ ಗಂಡ್ ಏನ್ ತೋರಿಸ್ದೆ, ಆ ಜಾಕಿಗೆ ಇದನ್ನ ಹಾಕಿ, ಈ ಶಾರ್ಟ್ ಲೆಂತ್, ಸೊ ಇದು ಹಾಕಿ ಅದಕ್ಕೆ ಹಾಕಿದ್ರೆ ಒಂದು ಒಳ್ಳೆ ಇದ್ರಲ್ಲಿ ಬರುತ್ತೆ.
ಏನಪ್ಪ?
ನೀವು ನೋಡ್ಕೊಬೋದು ಇದೆಲ್ಲ.
ನಾನೇನು ಅಂಗಡಿ ಇಟ್ಕೊಂತೀನಿ.
ಸೊ ಇದೆರಡಕ್ಕೂ ಜೋಡಿ ಹಾಕಿದ್ರೆ ಮರಿಗಳು ಮಿಸ್ ಇದ್ರೆ ಕಿತ್ಕೊಂಡು ಆಗುತ್ತೆ. ನೋಡ್ಕೊಬೋದು ನೀವು, ಕಿವಿ ನೋಡ್ಕೊಬೋದು. ಸೊ ಇದೆರಡು ಬಂದ್ಬಿಟ್ಟು ಒಂದು ಒಳ್ಳೆ ಜೋಡಿ ಹೇಳ್ಬೋದು ನಾನು. ಇಲ್ಲ ಜೋಡಿದಲ್ಲಿ ಬೇಕು ಅನ್ನೋರ್ಗೆ ಜಾಕ್ ಜೋಡಿ ಒಂದು ಸಖತ್ತಾಗಿರೋ ಜೋಡಿ ಐತೆ, ಸರಿನಾ? ಮತ್ತೆ ಈ ಗೂಡಲ್ಲಿ ನಿಮ್ಗೆ ಗೊತ್ತಿರೋದೆ, ಇಲ್ಲಿ ನಮ್ ರೋಷನ್ ಆಮೇಲೆ ರೇಗ್ದಾರ್ ರೋಷನ್ ಆಮೇಲೆ
ಸಬ್ಜಾ.
ಯಾವ್ದು ಜೋಡಿ ಹಾಕಿಲ್ಲ, ಸಬ್ಜಾ ಹಾಕಿದ್ದೀರಾ, ಸಬ್ಜಾ ಜೋಡಿ ಹಾಕಿದ್ದೀರಿ. ಮತ್ತೆ ಇಲ್ಲಿ ರುಬಾಸ್ ಐತೆ, ಜಾಕ್ ಪಟ್ಟ, ರೇಗ್ದಾರ್ HMT ಬೂಟಾಗಿರೋ ರೇಗ್ದಾರು, ಆಮೇಲೆ ಇಲ್ಲಿ ನಮ್ದು ರೇಗ್ದಾರ್ ದ್ರೇವಾಲು. ಸೊ ಇದೆಲ್ಲ ಇನ್ನೊಂದು ವಿಡಿಯೋದಲ್ಲಿ ತೋರ್ಸೋಣ. ಮತ್ತೆ ಈ ಸೈಡ್ ಅಷ್ಟೇ ನಮ್ ತಾಮ್ದಾರ ರೇಗ್ದಾರ್ ಒಂದು ಮರಿ ಮಾಡೈತೆ ಇಲ್ಲಿ. ಮತ್ತೆ ಬೋರಿ ಜೋಡಿ ಬಂದ್ಬಿಟ್ಟು ಸ್ವಲ್ಪ ಮೊಟ್ಟೆದಲ್ಲಿ ಬರ್ಬೇಕಿನ್ನ. ಮಕ್ಷಿ ಜೋಡಿ ಮೊಟ್ಟೆ ಐತೆ. ಇದು ಬಂದ್ಬಿಟ್ಟು ಒಂದು ಚೀನಿ. ಸೊ ಈ ಚೀನಿ ಆಕ್ಚುಲಿ ಸೇಲ್ ಆಗೋಯ್ತು. ಈ ಚೀನಿ ಬಂದ್ಬಿಟ್ಟು ಸಬ್ಜಾ ಜೊತೆ ಹಾಕಿ ಒಂದ್ ಚಿಕ್ಕ ಹುಡುಗರು ಸ್ವಲ್ಪ ಇದ್ ಮಾಡ್ಕೊಂಡು ಇಸ್ಕೊಂಡ್ರು. ಸೊ ಇದು ಅಷ್ಟೇ ನೋಡಿ ನೀವು ಕಣ್ಣೆಲ್ಲ ಇದ್ರದ್ದು. ಬಿಸಿಲಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ನಿಮ್ಗೆ ಇದು ಅಪ್ಡೇಟ್ ಮಾಡ್ತೀನಿ. ತುಂಬಾ ಒಳ್ಳೆ ಅಕ್ಕಿ ಇದು ಕೂಡ.
ಅದ್ ಬಿಟ್ರೆ ಇವಾಗ ಇಷ್ಟು ಅಪ್ಡೇಟ್ ಹಾಕಿದೀನಿ. ಮತ್ತೆ ನಿಮ್ಗೆ ಈ ಗೂಡ್ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡ್ಬೇಕು, ಒಂದು ಫುಲ್ ಅವ್ರದ್ದು ಇಂಟರ್ವ್ಯೂ ಮಾಡಿ ನಿಮ್ಗೆ ಒಂದು ಕಮ್ಮಿ ರೇಟ್ಗಳಲ್ಲಿ ಗೂಡುಗಳು ಬೇಕಂತ ಹೇಳಿದ್ರೆ ನನ್ಗೊಂದು ಮೆಸೇಜ್ ಅಲ್ಲಿ ನೀವು ಖಂಡಿತ ಒಂದು ಕಮೆಂಟ್ ಹಾಕ್ಲೇಬೇಕಾಗುತ್ತೆ. ಯಾಕಂದ್ರೆ ಅವ್ರು ಬಂದ್ಬಿಟ್ಟು ನನ್ಗೆ ಒಂದು ರೀಸನಬಲ್ ರೇಟ್ ಇಂದ ಮಾಡ್ಕೊಡ್ತೀನಿ, ನಮ್ ಸೈಡ್ ಇಂದ ಯಾರೇ ಬಂದ್ರು ಖಂಡಿತ ಮಾಡ್ಕೊಡ್ತೀನಿ ಮತ್ತೆ ಡೆಲಿವರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಬೇಕು, ನಿಮ್ಗೆ ಹೆಂಗ್ ಬೇಕೋ ಕಸ್ಟಮೈಸ್ಡ್, ಇವಾಗ ನನಗೆ ಕಸ್ಟಮೈಸ್ಡ್ ಆಗಿ ಮಾಡ್ಕೊಂಡು ನನ್ಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಟ್ರು ಅವ್ರ ಗೂಡ್ನ. ಸರಿನಾ? ನಿಮ್ಗೆ ಹೆಂಗ್ ಬೇಕೋ, ನೀವು ಯಾವ ತರ ಬೇಕೋ, ಸೊ ನೀವ್ ಹತ್ರ ಇದ್ರೆ ನೀವು ಅವ್ರ ನಂಬರ್ ಎತ್ಕೊಂಡು ಅವ್ರ ಹತ್ರ ಹೋಗ್ಬೋದು. ಸೊ ಈ ವಿಡಿಯೋದಲ್ಲಿ ಅವ್ರ ಹತ್ರ ಆಕ್ಚುಲಿ ಗೂಡುಗಳು ಇದ್ದಿಲ್ಲ, ಡೇಟಾಗಿ ಹೋಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೇಳ್ದೆ ಅವ್ರಿಗೆ ಆಕ್ಚುಲಿ. ಸೊ ಅವ್ರು ಬಂದ್ಬಿಟ್ಟು ನಾನು ಇಲ್ಲ ಬಿಡ್ರೆ ಸದ್ಯಕ್ಕೆ ಯಾವ ಗೂಡುಗಳು ಇಲ್ಲ, ನಾನು ಮಾಡ್ಬೇಕು ಅಂತ ಹೇಳಿದ್ರು. ಸೊ ಇದಾಗುತ್ತೆ ಒಂದು ಇದು. ಮತ್ತೆ ಸೀಲಿಗೆ ಆಕ್ಚುಲಿ ಇವತ್ತು ಕಟ್ಬೇಕು ಕಾಸು. ಆಕ್ಚುಲಿ ಅಮೌಂಟ್ ಒಬ್ರು ಕೊಡ್ಬೇಕಾಗಿತ್ತು, ಅದೆಲ್ಲ ಹೋಲ್ಡಲ್ಲಿ ಹೋಗ್ಬಿಟ್ಟಿದೆ. ಯಾಕಂದ್ರೆ ಪಾಯಿಲ್ ಒಬ್ರು ಕೊಟ್ಬಿಟ್ಟಿದೀನಿ, ನಾ ಕಾಸು ಕೊಟ್ಟಿಲ್ಲ. ನಾನೆಲ್ಲ ಹೆಂಗಂತ ಹೇಳಿದ್ರೆ ಒಂದ್ಸಲ ಕೊಟ್ಬಿಟ್ರೆ ಅರ್ಜೆಂಟ್ ಇದ್ರೆ ನಾನು ಕೇಳ್ತೀನಿ ಹೊರತು ಇಲ್ಲ ಅಂದ್ರೆ ಕೇಳಕ್ ಹೋಗಲ್ಲ ನಾನು. ಸೊ ಹಂಗೆ ಬಿಟ್ಬಿಟ್ಟಿದೀನಿ, ಅವ್ರು ಕೊಟ್ರೆ ಕೊಡ್ಲಿ ಅಥವಾ ನೋಡೋಣ. ಯಾಕಂದ್ರೆ ನೆಕ್ಸ್ಟ್ ನಮ್ಮ ಹತ್ರ ಬರ್ಬೇಕಂದ್ರೆ ಯಾವ ಮೂತಿ ಇಟ್ಕೊಂಡ್ ಬರ್ತಾರೆ ಸರಿ. ಅದಕ್ಕೆ ನೋಡಿ ಇವಾಗ ಕೂಡ ಒಂದು ಒಳ್ಳೊಳ್ಳೆ ವಿಡಿಯೋ ಅವ್ರು ನೋಡಿದ್ರೆ ಇದ್ರೆ ಗೊತ್ತಾಗುತ್ತೆ ಅವ್ರಿಗೆ ಎಂತೆಂತ ಅಕ್ಕಿಗಳು ಬಂದಿದೆ ಅಂತ. ಸೊ ಅದು ಒಂದರ ಒಂದು ಅಪ್ಡೇಟ್. ಸೊ ನಿಮ್ಗೆ ಈ ಅಕ್ಕಿಗಳೆಲ್ಲ ಬ್ರೀಫ್ ಆಗಿ ತೋರಿಸಿ ಸೇಲ್ ಬೇಕಂತಂದ್ರೆ ಇದ್ರದ್ದು ಒಂದು ಕಮೆಂಟ್ ಮಾಡಿ. ಮತ್ತೆ ಬ್ರದರ್ ಇನ್ನೊಂದು ನಿಮ್ಗೆ thanks ಹೇಳ್ಕೊಂತ ಇದೀನಿ, ಗೂಂಡ ಚೆನ್ನಾಗೈತೆ. ಮತ್ತೆ ಈ ಎಪಿಸೋಡ್ ಅಂದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡ್ಬಿ. ಯಾಕಂದ್ರೆ ನಿಮ್ಮ ಹತ್ರ ಏನು ಕೇಳ್ಕೊಳಲ್ಲ, ಒಂದ್ ಲೈಕ್ ಒಂದ್ ಸಬ್ಸ್ಕ್ರೈಬ್ ಬಿಟ್ಟು ಬೇರೆ ನಿಮ್ಮ ಹತ್ರ ಯಾವ್ದು ಏನು ಕೇಳ್ಕೊಳಲ್ಲ, ಸರಿನಾ? ಅಷ್ಟೇ ಗೈಸ್, ಲವ್ you all.